ಅರಬ್ಬರ ನಾಡಲ್ಲಿ ಭಾರತ ಮತ್ತು ಪಾಕ್ ಹಣಾಹಣಿ. ಇನ್ನು Asia Cup ಮ್ಯಾಚ್ಗೆ ಸಾಕ್ಷಿ ಆಗ್ತಾ ಇದೆ ಅರಬ್ಬರ ನಾಡು ದುಬೈ. ಅರಬ್ಬರ ನಾಡಲ್ಲಿ ಭಾರತ ಪಾಕ್ ಹಣಾಹಣಿ. Asia Cup ಮ್ಯಾಚ್ಗೆ ಸಾಕ್ಷಿ ಆಗ್ತಾ ಇದೆ ದುಬೈ. ಬಹಿಷ್ಕಾರದ ಕರೆ ಮಧ್ಯೆ ಪಾಕ್ ಜೊತೆ ಪಂದ್ಯವನ್ನ ಆಡ್ತಾ ಇದೆ ಭಾರತ. ಟಿವಿ ನೋಡಬೇಡಿ ಅಂತ ಪಹಲ್ಗಾಮ್ ಸಂತ್ರಸ್ತೆ ಕರೆಯನ್ನ ಕೂಡ ಕೊಟ್ಟಿದ್ದಾರೆ. ವೈರಿ ಮೇಲೆ ಸವಾರಿ ಮಾಡುತ್ತಾ ಹಾಗಾದ್ರೆ ಭಾರತ ಟೀಮ್, India ಟೀಮ್. ಪಹಲ್ಗಾಮ್ ದಾಳಿ ಬಳಿಕ first time face to face ಆಗ್ತಾ ಇದೆ, ಮುಖಾಮುಖಿ ಆಗ್ತಾ ಇದೆ ಎರಡೂ ತಂಡಗಳು. ರಾತ್ರಿ 8 ಗಂಟೆಗೆ ಈ ಒಂದು ಬೆಂಕಿ ಶುರುವಾಗಲಿದೆ, ಬಿರುಗಾಳಿಯ ಮ್ಯಾಚ್ ಶುರುವಾಗಲಿದೆ. ಪಂದ್ಯ ನೋಡಲು ಕ್ರಿಕೆಟ್ fans ಕಾಯ್ತಾ ಇದ್ದಾರೆ. Asia Cup 2025, 2025ರ Asia Cup ಕ್ರಿಕೆಟ್ ಟೂರ್ನಿಯು ಅಭಿಮಾನಿಗಳಿಗೆ ದಿನದಿಂದ ದಿನಕ್ಕೆ ಒಂದು ರೋಚಕ ಕ್ಷಣಗಳನ್ನು ಕೂಡ ನೀಡ್ತಾ ಇರುವಂಥದ್ದು. ಆ ರೋಚಕ ಕ್ಷಣಗಳಿಗಾಗಿ ಕಾಯ್ತಾ ಇದ್ದಾರೆ ಕ್ರಿಕೆಟ್ ಅಭಿಮಾನಿಗಳು ಅಂತಾನೆ ಹೇಳ್ಬೋದು. ಒಂದು ಕಡೆ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಪಹಲ್ಗಾಮ್ ಆಪರೇಷನ್ ಸಿಂಧೂರ್ ಬಳಿಕ ಎರಡು ದೇಶಗಳು ಮುಖಾಮುಖಿ ಆಗ್ತಾ ಇರುವಂತಹ ಒಂದು ಪವರ್ಫುಲ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಈ ಪವರ್ಫುಲ್ ಮ್ಯಾಚ್ಗೆ ಅರಬ್ಬರ ನಾಡು ದುಬೈ ಸಾಕ್ಷಿ ಆಗ್ತಾ ಇದೆ. ಭಾರತ ಮತ್ತು Pakistan ನಡುವಿನ ಮುಖಾಮುಖಿ ಇವತ್ತು ನಡೀತಾ ಇದೆ. ರಾತ್ರಿ 8 ಗಂಟೆಗೆ ಆರಂಭವಾಗ್ತಾ ಇದೆ. ಇನ್ನು ಭಾರತ ತಂಡವನ್ನ ಸೂರ್ಯಕುಮಾರ್ ಯಾದವ್ ನೇತೃತ್ವವನ್ನ ವಹಿಸ್ತಾ ಇದ್ದಾರೆ. ಹಾಗೆ Pakistan ತಂಡವನ್ನ ಸಲ್ಮಾನ್ ಅಲಿ ಅಘಾ ಮುನ್ನಡೆಸ್ತಾ ಇದ್ದಾರೆ. ಯುವ ಆಟಗಾರರು ಕೂಡಿದಂತಹ ಸಮತೋಲಿತ ಒಂದು ತಂಡಗಳು ಇದಾಗಿರುವಂಥದ್ದು. 2021 ವಿಶ್ವಕಪ್ ಭಾರತ 151 ರನ್ ಮಾಡಿದ್ರು ಕೂಡ Pakistan ಮೊಹಮ್ಮದ್ ರಿಜ್ವಾನ್ ಮತ್ತು ಬಾಬರ್ ಅಜಮ್ ಅವರ ಅರ್ಧಶತಕದ ನೆರವಿನಿಂದ 10 ವಿಕೆಟ್ಗಳಿಂದ ಗೆಲುವು ಸಾಧಿಸಿತು. ಅಂದ್ರೆ ನಾವಿಲ್ಲಿ ಗಮನಿಸ್ತಾ ಹೋದಾದ್ರೆ India ಮತ್ತು Pakistan ದ ಹಿಂದಿನ ಮ್ಯಾಚ್ಗಳು ಏನೇನಿದೆ ಅಂತ. ಆಮೇಲೆ 2022ರಲ್ಲೂ ಕೂಡ ಇದೇ ಏಷ್ಯಾ ಕಪ್ನಲ್ಲಿ ಭಾರತ 5 ವಿಕೆಟ್ಗಳಿಂದ ಕೂಡ ಜಯ ಸಾಧಿಸಿತ್ತು. ಇವತ್ತು ಒಂದು ಪವರ್ಫುಲ್ ಮ್ಯಾಚ್ ಇದೆ. ಆ ಪವರ್ಫುಲ್ ಮ್ಯಾಚ್ಗಾಗಿ ಕ್ರಿಕೆಟ್ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ.